ನಿಪ್ಪಾಣಿ ಶಹರ ಪೊಲೀಸ್ ಠಾಣೆಯ ಪ್ರಕಟಣೆ. ಸಾರ್ವಜನಿಕರು ವಾಕಿಂಗ್ ಹೋಗುವಾಗ ಬಂಗಾರದ ಆಭರಣಗಳನ್ನು ಧರಿಸಿಕೊಂಡು ಹೋಗಬೇಡಿ. ಕತ್ತಲಲ್ಲಿ ಹಾಗೂ ನಸುಕಿನಲ್ಲಿ ಜನರು ಓಡಾಟ ಕಡಿಮೆ ಇದ್ದ ಪ್ರದೇಶದಲ್ಲಿ ತಾವು ಒಂಟಿಯಾಗಿ ವಾಕಿಂಗ್ ಹೋಗಬಾರ್ದು. ಸಾರ್ವಜನಿಕರು ವಾಕಿಂಗ್ ಮಾಡುತ್ತಿರುವ ಸಮಯದಲ್ಲಿ ಸಂಶಯದ ದ್ವೈಚಕ್ರ ವಾಹನ ಮೇಲೆ ಮಾಸ್ಕ್ ಧರಿಸಿಕೊಂಡು ಅಥವಾ ಹೆಲ್ಮೆಟ್ ಧರಿಸಿಕೊಂಡು ಓಡಾಡುತ್ತಿದ್ದಲ್ಲಿ ಠಾಣೆಗೆ ಅಥವಾ E R S S one one ಟೂಗೆ ಕರೆ ಮಾಡಬೇಕು ಅಥವಾ ಫೋನ್ ಮಾಡಿ. ಯಾವುದೇ ಸ್ಥಳದಲ್ಲಿ ಅಥವಾ ನಿರ್ಜನ ಪ್ರದೇಶದಲ್ಲಿ ಒಂಟಿಯಾಗಿ ಹೋಗುವುದು, ವಾಕಿಂಗ್ ಮಾಡುವುದು ಮಾಡಬಾರದು. ಜಾತ್ರೆ, ಸಂತೆ ಹಾಗೂ ಜನ ದಟ್ಟಣೆ ಸ್ಥಳಗಳಲ್ಲಿ ತಮ್ಮ ಪರ್ಸ್, ಮೊಬೈಲ್ ಹಾಗೂ ಬೆಲೆ ಬಾಳುವ ವಸ್ತುಗಳ ಮೇಲೆ ನಿಗಾ ವಹಿಸಬೇಕು. ತಮ್ಮ ಮನೆಯಲ್ಲಿ ಬಂಗಾರದ ಆಭರಣಗಳು, ಹಣ ಹಾಗೂ ಬೆಲೆ ಬಾಳುವ ವಸ್ತುಗಳು ಇದ್ದಲ್ಲಿ ಅವುಗಳನ್ನು ಬ್ಯಾಂಕಿನ ಲಾಕರ್ನಲ್ಲಿಟ್ಟುಕೊಳ್ಳುವ ವ್ಯವಸ್ಥೆ ಮಾಡತಕ್ಕದ್ದು. ಇತ್ತೀಚಿನ ದಿನಗಳಲ್ಲಿ ಮನೆಗಳ ಕಳ್ಳತನ ಹೆಚ್ಚಾಗಿದ್ದರಿಂದ ತಮ್ಮ ತಮ್ಮ ಮನೆಯ ಮುಂದೆ ಹಾಗೂ ಬೀದಿಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸತಕ್ಕದ್ದು. ಅಪರಿಚಿತರು ಪೊಲೀಸ್ ವೇಷದಲ್ಲಿ ಬಂದು ತಮ್ಮ ಬಂಗಾರದ ಆಭರಣಗಳನ್ನ ಕೊಡುವಂತೆಯೋ ಹಾಗೂ ತಮ್ಮ ಪಾಕೆಟ್ನಲ್ಲಿ ಇಟ್ಟುಕೊಳ್ಳುವಂತೆ ಹೇಳಿ ತಮ್ಮ ಗಮನ ಬೇರೆ ಕಡೆ ಸೆಳೆದು ನಿಮ್ಮ ಹಣ ಮತ್ತು ಆಭರಣಗಳನ್ನ ದೋಚಿಕೊಳ್ಳುವ ಜನರು ಇರುವುದರಿಂದ ತಾವು ಎಚ್ಚರಿಕೆಯಿಂದ ಇರಬೇಕಾಗಿ ವಿನಂತಿ. ತಾವು ಬಸ್ಸಿನಲ್ಲಿ ಪ್ರಯಾಣ ಮಾಡುವಾಗ ಹಾಗೂ ಬಸ್ ಸ್ಟ್ಯಾಂಡ್ನಲ್ಲಿ ಇರುವಾಗ ತಮ್ಮ ಆಭರಣಗಳು ಹಾಗೂ ಹಣ, ತಮ್ಮ ಮೊಬೈಲ್ಗಳನ್ನು ಜೋಪಾನವಾಗಿ ಇಟ್ಟುಕೊಳ್ಳತಕ್ಕದ್ದು.